ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಎಷ್ಟೇ ಅವಸರದಲ್ಲಿ ಇರಲಿ, ಎಷ್ಟೇ ಮುಖ್ಯವಾದ ಕೆಲಸಕ್ಕೆ ಹೋಗುತ್ತಿರಲಿ, ದಾರಿಯಲ್ಲಿ ಒಂದು ಬೆಕ್ಕು ಅಡ್ಡ ಬಂದರೆ ಸಾಕು, ತಕ್ಷಣ ಗಾಡಿಗೆ ಬ್ರೇಕ್ ಹಾಕುತ್ತೇವೆ. ಎದೆಯಲ್ಲಿ ಡವಡವ ಶುರುವಾಗುತ್ತದೆ. ಅಯ್ಯೋ ಅಪಶಕುನವಾಯಿತು, ಇನ್ನು ಕೆಲಸ ಆಗಲ್ಲ ಎಂದು ಕೊರಗುತ್ತೇವೆ ಅಥವಾ ಬೇರೆ ಯಾರಾದರೂ ಹೋಗಲಿ ಎಂದು ಕಾಯುತ್ತೇವೆ. ವೀಕ್ಷಕರೇ, ಎಂದಾದರೂ ನೀವು ಯೋಚಿಸಿದ್ದೀರಾ? ಪಾಪ ಆ ಮೂಕ ಪ್ರಾಣಿಗೂ ನಿಮ್ಮ ಹಣೆಬರಹಕ್ಕೂ ಏನು ಸಂಬಂಧ? ಬೆಕ್ಕು ಅಡ್ಡ ಬಂದರೆ ನಿಜವಾಗಲೂ ಕೆಟ್ಟದ್ದು ಆಗುತ್ತಾ? ನಮ್ಮ ಹಿರಿಯರು ಬೆಕ್ಕು ಅಡ್ಡ ಬಂದರೆ ನಿಲ್ಲಿ ಎಂದು ಹೇಳಿದ್ದರ ಹಿಂದೆ ಒಂದು ದೊಡ್ಡ ವೈಜ್ಞಾನಿಕ ಕಾರಣ ಮತ್ತು ಪ್ರಾಣಿಶಾಸ್ತ್ರದ ರಹಸ್ಯ ಅಡಗಿದೆ ಎಂಬುದು ನಿಮಗೆ ಗೊತ್ತೇ? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಇದರ ಹಿಂದಿರುವಂತಹ ಧಾರ್ಮಿಕ, ಜ್ಯೋತಿಷ್ಯ ಮತ್ತು ವೈಜ್ಞಾನಿಕ ಸತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ವೀಕ್ಷಕರೇ, ಮೊದಲಿಗೆ ಐತಿಹಾಸಿಕ ಮತ್ತು ವೈಜ್ಞಾನಿಕ ಹಿನ್ನೆಲೆಯನ್ನ ನೋಡೋಣ. ಈ ನಂಬಿಕೆ ಹುಟ್ಟಿದ್ದು ಇವತ್ತಲ್ಲ, ನೂರಾರು ವರ್ಷಗಳ ಹಿಂದೆ. ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಬೀದಿ ದೀಪಗಳು ಇರಲಿಲ್ಲ. ಜನರು ರಾತ್ರಿ ಹೊತ್ತು ಪ್ರಯಾಣಿಸಲು ಎತ್ತಿನ ಬಂಡಿ ಅಥವಾ ಕುದುರೆ ಗಾಡಿಗಳನ್ನ ಬಳಸುತ್ತಿದ್ದರು. ವೀಕ್ಷಕರೇ, ಪ್ರಾಣಿ ಶಾಸ್ತ್ರದ ಪ್ರಕಾರ ಬೆಕ್ಕು ಜಾತಿಗೆ ಸೇರಿದ ಪ್ರಾಣಿಗಳು ಬೆಕ್ಕು, ಹುಲಿ, ಚಿರತೆ ಇವುಗಳ ಕಣ್ಣುಗಳಲ್ಲಿ ಟಪಾಟಿಮ್ ಲ್ಯೂಸಿಡಮ್ ಎಂಬಂತಹ ಒಂದು ವಿಶೇಷವಾದ ಪದರವಿರುತ್ತದೆ. ರಾತ್ರಿ ವೇಳೆ ಯಾವುದೇ ಸಣ್ಣ ಬೆಳಕು ಇದರ ಕಣ್ಣಿಗೆ ಬಿದ್ದರೂ ಅದು ರೇಡಿಯಂನಂತೆ ಪ್ರಕಾರವಾಗಿ ಹೊಳೆಯುತ್ತದೆ. ರಾತ್ರಿ ಗಾಡಿ ಹೊಡೆಯುವಾಗ ದಾರಿಯಲ್ಲಿ ಬೆಕ್ಕು ಅಡ್ಡ ಬಂದರೆ ಅದರ ಕಣ್ಣುಗಳು ಕತ್ತಲೆಯಲ್ಲಿ ಬೆಂಕಿಯ ಉಂಡೆಯಂತೆ ಹೊಳೆಯುತ್ತಿದ್ದವು. ಇದನ್ನ ನೋಡಿದ ಕುದುರೆಗಳು ಮತ್ತು ಎತ್ತುಗಳು ಮುಂದೆ ಯಾವುದೋ ಹುಲಿ ಅಥವಾ ಕ್ರೂರ ಪ್ರಾಣಿ ಇದೆ ಎಂದು ಭಯಪಟ್ಟು ಬೆದರುತ್ತಿದ್ದವು. ಗಾಡಿಯನ್ನ ಎಳೆಯದೆ ಅಲ್ಲಿಯೇ ನಿಲ್ಲುತ್ತಿದ್ದವು ಅಥವಾ ದಿಕ್ಕಾಪಾಲಾಗಿ ಓಡಿ ಗಾಡಿಯನ್ನ ಉರುಳಿಸುತ್ತಿದ್ದವು. ಇದರಿಂದ ಪ್ರಯಾಣಿಕರಿಗೆ ಪ್ರಾಣಾಪಾಯವಾಗುತ್ತಿತ್ತು. ಆ ಅನಾಹುತವನ್ನ ತಪ್ಪಿಸಲು ಗಾಡಿ ಓಡಿಸುವವನು ಬೆಕ್ಕು ಕಂಡ ತಕ್ಷಣ ಗಾಡಿ ನಿಲ್ಲಿಸಿ ಪ್ರಾಣಿಗಳನ್ನ ಸಮಾಧಾನಪಡಿಸಿ ನಂತರ ಮುಂದೆ ಹೋಗುತ್ತಿದ್ದನು. ಸುರಕ್ಷಿತವಾಗಿ ನಿಲ್ಲಿಸು ಎಂಬ ಆಚರಣೆ ಕಾಲಕ್ರಮೇಣ ಅಪಶಕುನವಾಗಿ ನಿಲ್ಲಿಸು ಎಂದು ಬದಲಾಯಿತು. ಇದೇ ಇದರ ಮೊದಲ ಸತ್ಯವಾಗಿದೆ. ವೀಕ್ಷಕರೇ, ಇನ್ನು ಇದರ ಧಾರ್ಮಿಕ ಮತ್ತು ಜ್ಯೋತಿಷ್ಯದ ಆಳವಾದ ಅರ್ಥವನ್ನ ನೋಡೋದಾದ್ರೆ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೆಕ್ಕನ್ನ ರಾಹು ಗ್ರಹದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಇನ್ನೂ ಕೆಲವು ಕಡೆ ಇದನ್ನ ಕೇತುವಿನೊಂದಿಗೂ ಕೂಡ ಹೋಲಿಸಲಾಗುತ್ತದೆ. ರಾಹು ಅಂದರೆ ಭ್ರಮೆ ಮತ್ತು ಗೊಂದಲದ ಗ್ರಹ. ನಾವು ಒಂದು ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ಬೆಕ್ಕು ಅಡ್ಡ ಬಂದರೆ ಅದು ನಮಗೆ ನೀಡುವ ಸಂದೇಶವೇನು ಗೊತ್ತೇ? ನಿನ್ನ ದಾರಿಯಲ್ಲಿ ಅಡೆತಡೆಗಳು ಅಥವಾ ಗೊಂದಲಗಳು ಬರಬಹುದು. ಸ್ವಲ್ಪ ನಿಲ್ಲು, ಸ್ವಲ್ಪ ಯೋಚಿಸು, ಹಾಗೆ ನೀರು ಕುಡಿ, ಏಕಾಗ್ರತೆಯನ್ನ ತೆಗೆದುಕೋ, ನಂತರ ಮುಂದುವರಿ ಎಂದು. ಅಂದರೆ ಇದು ಎಚ್ಚರಿಕೆಯ ಗಂಟೆಯು ಹೊರತು ಬೇರೆ ಶಾಪವಲ್ಲ. ವೀಕ್ಷಕರೇ, ಅಲ್ಲದೆ ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಯ ಅಕ್ಕ ಅಲಕ್ಷ್ಮಿ ಅಥವಾ ಜ್ಯೇಷ್ಠಾದೇವಿ ದಾರಿದ್ರ್ಯದ ದೇವತೆ ಎಂದು ಹೇಳುತ್ತಾರೆ. ಬೆಕ್ಕು ಈ ಅಲಕ್ಷ್ಮಿಯ ಪ್ರಿಯವಾದ ಪ್ರಾಣಿ ಅಥವಾ ವಾಹನ ಎಂಬ ನಂಬಿಕೆ ಇದೆ. ಬೆಕ್ಕು ಅಡ್ಡ ಬಂದರೆ ಅಲಕ್ಷ್ಮಿಯ ಪ್ರಭಾವ ಇರಬಹುದು. ಆದುದರಿಂದ ಸ್ವಲ್ಪ ಹೊತ್ತು ನಿಂತು ದೇವರ ನಾಮಸ್ಮರಣೆ ಮಾಡಿ ಆ ನಕಾರಾತ್ಮಕ ಶಕ್ತಿಯನ್ನ ಕೇಳಬೇಕು ಎಂಬುದು ನಂಬಿಕೆ. ವೀಕ್ಷಕರೇ, ಮತ್ತೊಂದು ಪ್ರಮುಖವಾದಂತಹ ಕಾರಣವೆಂದರೆ ಆರೋಗ್ಯ. ಹಳೆಯ ಕಾಲದಲ್ಲಿ ಪ್ಲೇಗ್ ಎಂಬಂತಹ ಮಹಾಮಾರಿ ರೋಗ ಜನರನ್ನ ಕಾಡುತ್ತಿತ್ತು. ಈ ರೋಗ ಇಲಿಗಳಿಂದ ಹರಡುತ್ತಿತ್ತು. ಬೆಕ್ಕುಗಳು ಇಲಿಗಳನ್ನ ಬೇಟೆಯಾಡುವ ಪ್ರಾಣಿಗಳು. ಬೆಕ್ಕು ಒಂದು ದಾರಿಯಲ್ಲಿ ಅಡ್ಡ ಹೋಯಿತು ಎಂದರೆ ಅದು ಬಾಯಲ್ಲಿ ರೋಗಗ್ರಸ್ತ ಇಲಿಯನ್ನ ಹಿಡಿದಿರಬಹುದು ಅಥವಾ ಸೋಂಕಿತ ಇಲಿಯನ್ನ ಮುಟ್ಟಿರಬಹುದು ಎಂಬ ಒಂದು ದೊಡ್ಡ ನಂಬಿಕೆಯಿತ್ತು. ಬೆಕ್ಕು ಹೋದ ತಕ್ಷಣ ನಾವು ಅದೇ ದಾರಿಯಲ್ಲಿ ಹೋದರೆ ಗಾಳಿಯಲ್ಲಿ ಇರುವ ಆ ರೋಗಾಣುಗಳು ನಮ್ಮ ಉಸಿರಾಟದ ಮೂಲಕ ನಮಗೆ ತಗುಲಬಹುದು ಎಂಬ ಭಯವಿತ್ತು. ಆದುದರಿಂದ ಬೆಕ್ಕು ಹೋದ ಮೇಲೆ ಸ್ವಲ್ಪ ಹೊತ್ತು ಕಾದು ಧೂಳು ಮತ್ತು ಕ್ರಿಮಿಗಳು ನೆಲಕ್ಕೆ ಸೇರಿದ ಮೇಲೆ ಜನ ಮುಂದೆ ಸಾಗುತ್ತಿದ್ದರು. ಇದು ಅಂದಿನ ಕಾಲದ ಒಂದು ನಂಬಿಕೆ ಆಗಿತ್ತು. ಇದೇ ರೀತಿ ಮುನ್ನೆಚ್ಚರಿಕೆಯ ಕ್ರಮ ಆಗಿತ್ತು. ವೀಕ್ಷಕರೇ, ನೋಡಿದಿರಲ್ಲ, ನಮ್ಮ ಹಿರಿಯರು ಮಾಡಿದ ನಿಯಮಗಳು ಕುದುರೆ ಗಾಡಿಗಳಿಗೆ ಮತ್ತು ಅಂದಿನ ಆರೋಗ್ಯ ಪರಿಸ್ಥಿತಿಗೆ ಸರಿಯಾಗಿತ್ತು. ಆದರೆ ಇಂದು ನಾವು ಎಂಜಿನ್ ಇರುವ ಬೈಕ್, ಕಾರುಗಳಲ್ಲಿ ಹೋಗುತ್ತೇವೆ. ಬೆಕ್ಕನ್ನ ನೋಡಿ ಕಾರುಗಳು, ಬೈಕ್ಗಳು ಹೆದರುವುದಿಲ್ಲ. ಆದುದರಿಂದ ಇನ್ನು ಮುಂದೆ ಬೆಕ್ಕು ಅಡ್ಡ ಬಂದರೆ ಗಾಬರಿ ಬೇಡ, ಗಾಡಿಯನ್ನ ನಿಧಾನ ಮಾಡಿ, ಏಕೆಂದರೆ ಪ್ರಾಣಿಗಳಿಗೆ ಪೆಟ್ಟಾಗಬಾರದು. ಸ್ವಲ್ಪ ನೀರು ಕುಡಿಯಿರಿ, ಇದರಿಂದ ನಿಮ್ಮ ಮನಸ್ಸಿನ ಒತ್ತಡ ಕಡಿಮೆಯಾಗಿ ಫ್ರೆಶ್ ಆಗುತ್ತೀರಾ. ನಂತರ ದೇವರನ್ನ ನೆನೆದು ಧೈರ್ಯವಾಗಿ ಮುಂದುವರಿಯಿರಿ. ವೀಕ್ಷಕರೇ, ಇನ್ನು ಶಕುನಕ್ಕಿಂತ ನಮ್ಮ ಪ್ರಯತ್ನ ಮತ್ತು ಆತ್ಮವಿಶ್ವಾಸ ದೊಡ್ಡದು. ಈ ಆಳವಾದ ಮತ್ತು ಸತ್ಯವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಮೂಢನಂಬಿಕೆಯಲ್ಲಿ ಮುಳುಗಿರುವವರಿಗೆ ಈ ಸತ್ಯವನ್ನ ತಿಳಿಸಲು ಈ ವಿಡಿಯೋವನ್ನ ತಪ್ಪದೆ ಅವರಿಗೆ ಶೇರ್ ಮಾಡಿ. ವೀಕ್ಷಕರೇ, NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಶ್ರೀರಾಮ್.